ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ವಿಷಯ ಏನಂದ್ರೆ, ಇವತ್ತಿನ ದಿವಸ ತಮ್ಗೆಲ್ಲ ಗೊತ್ತಿದ್ದ ವಿಷಯ ಏನಿದು, ನಮ್ಮ ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಏನ ಕಿಣ್ಣಿ ಸುಲ್ತಾನ್ ಗ್ರಾಮದಲ್ಲಿ ನಮ್ಮ ದಲಿತ ಸಮುದಾಯದ ಯುವಕರು ಮತ್ತೆ ನಮ್ಮ ಶಾಲೆ ಹೋಗುವಂತ ಮಕ್ಕಳು ಅಲ್ಲಿ ಸುಮಾರು ವರ್ಷಗಳಿಂದ, ಇದೇನು ಇವತ್ತು ನಾಳಿಂದಲ್ಲ, ಸುಮಾರು ವರ್ಷಗಳಿಂದ ನಮ್ಮ ದಲಿತ ಸಮುದಾಯದವರಿಗೆ ಅವರು ಕಟಿಂಗ್ ಮಾಡ್ಕೊಳಕ್ ಹೋದ್ರೆ ನಿಮಗ್ ನಾವು ಕಟಿಂಗ್ ಮಾಡೋದೇ ಇಲ್ಲ, ನಮ್ಮ ನಮಗೆ ಮೇಲಿಂದ ಆರ್ಡರ್ ಇದೆ, ನಮಗೆ ಪರ್ಮಿಷನ್ ಇಲ್ಲ, ನಾವು ಕಟಿಂಗ್ ಮಾಡಲ್ಲ. ಯಾಕೆ ಸ್ವಾಮಿ, ನಮಗ್ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳು ಜಾಸ್ತಿ ಕಳೆದ್ರು ಕೂಡ ಇನ್ನೂ ಎಲ್ಲಿ ಬದುಕ್ತಾ ಇದೀವಿ ನಾವು? ಯಾಕೆ ನಾವು ಮನುಷ್ಯರಲ್ವಾ? ನಮಗೂ ಜೀವ ಇಲ್ವಾ? ನಾವು ಮಾನ ಮನುಷ್ಯತ್ವ ಇಲ್ವಾ ನಮ್ಗೆ? ಯಾಕೆ ನಾವು ನಮ್ಮ ನಮ್ಮ ನೀವು ಅತಿ ಪ್ರಾಣಿ ಪ್ರಾಣಿಗಳ ಪ್ರಾಣಿಗಳಕ್ಕಿಂತ ಕೀಳಾಗಿ ನೋಡ್ತೀರಿ ನೀವು? ಇದೇ ತರ ಈ ಸಂಬಂಧಪಟ್ಟಾಗೆ ಈಗ ಆಲ್ರೆಡಿ ಕಿಣ್ಣಿ ಸುಲ್ತಾನ್ ಗ್ರಾಮದಲ್ಲಿ ಏನ ಆ ವ್ಯಕ್ತಿ ಮೇಲ್ಜಾತಿಯವನು ಅಥವಾ ಆ ವ್ಯಕ್ತಿ ಏನೇ ಆಗಿರ್ಲಿ, ನಮ್ಮ ನಮ್ಮ ಸಮುದಾಯಕ್ಕೆ ಇಷ್ಟು ಕೀಳಾಗಿ ನೋಡ್ತಾ ಇದಾರೆ ಅಂದ್ರೆ ನಮ್ಮ ಸಮುದಾಯಕ್ಕೆ ನಮ್ಮ ಇರೋಂತ ಕೆಲವೊಂದು ಲೀಡರ್ಗಳಿಗೆ ನಾಚಿಕೆ ಆಗುವಂತ ಸಂಗತಿ ಇದು. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಈ ಇಷ್ಟು ಈ ಈ ವಿಷಯ ನಡೆದು ಇಷ್ಟು ದಿನಗಳಾದ್ರೂ ಕೂಡ ಅಲ್ಲಿ ಆ ತಾಲೂಕು ಸಂಬಂಧಪಟ್ಟಂತ ಶಾಸಕರು ಯಾರು ನಮ್ಮ ಆರ್ ಪಾಟೀಲ್ ಅವರು, ಪಾಟೀಲ್ ಸಾಬ್ರು ಆ ಸ್ಥಳಕ್ಕೆ ಹೋಗಿ ಇನ್ನೂವರೆಗೂ ವೆರಿಫಿಕೇಶನ್ ಮಾಡಿಲ್ಲ. ಅಲ್ಲಿ ಏನಾಗಿದೆ ಸಮುದಾಯಕ್ಕೆ? ಯಾಕೆ ಸ್ವಾಮಿ ನೀವು ಬರೀ ವೋಟಿಂಗ್ ಮಾತ್ರ ಬರ್ತೀರಾ ಆ ಗ್ರಾಮಕ್ಕೆ? ಯಾಕೆ ನಮ್ದು ನಮ್ಮ ಸಮುದಾಯಕ್ಕೆ ಅನ್ಯಾಯ ಆದಾಗ ನಿಮ್ಗೆ ನೆನಪೇ ಬರಲ್ವ ಅವ್ರು ಯಾರು? ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಏನೋ ವಿಷಯ ಇವಾಗ ಎಫ್ I R ಆಗಿ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಆ ವ್ಯಕ್ತಿಗೆ ಬೇಲ್ ಆಗುತ್ತೆ ಅಂದ್ರೆ ನಮ್ಮ ಅಟ್ರಾಸಿಟಿ ಕೇಸಿಗೆ ಏನಿದೆ ಅದು ನಮ್ಗೆ ಬೇಕು ಫಸ್ಟ್ ಆಫ್ ಆಲ್. ಹಾಗಾಗಿ ನಾನು ಈ ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ, ನೀವು ಪದೇ ಪದೇ ನಮ್ಮ ದಲಿತ ವರ್ಗದವರಿಗೆ, ನಮ್ಗ ಕೆಳ ಸಮುದಾಯದವರಿಗೆ ನಮ್ಮ ಹಿಂಗಂತ ಹೇಳಿ ಕೀಳು ಭಾವನೆಯಿಂದ ನೀವು ನೋಡ್ತಾ ಇದ್ರೆ ಮುಂಬರುವ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಕಲಿಸುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ. ಇನ್ನೊಂದೇನು ಹೇಳಕ್ ಇಷ್ಟಪಡ್ತೀನಿ, ಈಗ ನಮ್ಮ ಸಮುದಾಯದವರಿಗೆ ನೋವಾಗಿದೆ, ಅನ್ಯಾಯ ಆಗಿದೆ ಅಂತ ಹೇಳಿ ನಾವು ಹೋಗಿ ಪೊಲೀಸ್ ಸ್ಟೇಷನ್ ಮೆಟ್ಲಾದಾಗ ನಮ್ಮದೇ ಆದಂತ ಸಮುದಾಯದವರು ನೀವು ನೀವು ನಮ್ ಜೊತೆ ನಿಂತ್ಕೊಂಡು ನಮ್ ಜೊತೆ ಹೋರಾಟಕ್ಕೆ ಬರದೇ ಇದ್ರೂ ಪರವಾಗಿಲ್ಲ, ಹಿಂದೆ ನಿಂತ್ಕೊಂಡು ನಮ್ಗ ಸಹಾಯ ಮಾಡುವಂತ ಕೆಲಸಗಳು ಮಾಡಿ, ಅದನ್ನ ಬಿಟ್ಟು ನೀವು ಅವ್ರ ಜೊತೆ ಹೋಗಿ ಬಕೆಟ್ ಹಿಡ್ಕೊಂಡು ನಮ್ಗೆ ಅನ್ಯಾಯ ಮಾಡುವಂತ ಕೆಲಸಗಳು ನೀವು ಮಾಡ್ಬೇಡ್ರಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇದು ದಿನನಿತ್ಯ ನೋಡ್ತಾನೆ ಬಂದಿದ್ದೀನಿ. ಯಾಕೆ ನಿಮ್ಗೆ ಜಾತಿ ಇದು ಇಲ್ವಾ? ನೀವು ನಿಮ್ಗೆ ಸ್ವಾಭಿಮಾನ ಅನ್ನೋದೇ ಇಲ್ವಾ ನಿಮ್ಗೆ? ಯಾಕೆ ಈ ತರ ಮಾಡ್ತೀರಾ? ಜಾತಿ ಅಭಿಮಾನ ಅಂತ ಬಂದಾಗ ನೀವು ರಾಜಕೀಯ ಮತ್ತೆ ನಿಮ್ಮ ಏನೇನೋ ಪರ್ಸನಲ್ ಇದೆ ಅದನ್ನೆಲ್ಲ ಸೈಡ್ಗಿಟ್ಟು ನಮ್ಮ ಸ್ವಾಭಿಮಾನಕ್ಕೋಸ್ಕರ ನೀವು ಬಂದು ನಮ್ಮವ್ರ ಜೊತೆ ಕೈ ಜೋಡಿಸಿದ್ರೆ ನಾವು ಈ ದೇಶದಲ್ಲಿ ಈ ಜಾತಿ ನಿರ್ಮೂಲನೆ ನೂರಕ್ಕೆ ನೂರು ಪರ್ಸೆಂಟ್ ನಾವು ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಈ ವಿಷಯ ಇವತ್ತೇನು ಎಫ್ I R ಮಾಡಿ ಇಪ್ಪತ್ನಾಲ್ಕು ಗಂಟೆ ಆ ವ್ಯಕ್ತಿಗೆ ಬೇಲಾಗಿದೆ. ಆ ವ್ಯಕ್ತಿ ಬೇಲಾದ್ಮೇಲೆ ನಾವು ಈ ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ, ಈ ಇದೇ ತರ ಆ ವ್ಯಕ್ತಿ ನಮ್ಮ ಗ್ರಾಮದಲ್ಲಿ ಆ ಗ್ರಾಮದಲ್ಲಿ ಮತ್ತೆ ಓಡಾಡ್ಕೊಂಡು ಹೋದ ಏನಾಗಿದೆ ಅಂದ್ರೆ, ಈಗ ಅಟ್ರಾಸಿಟಿ ಕೇಸ್ ಮಾಡಿದ್ರು ಆಯ್ತಾ, ಟ್ವೆಂಟಿ ಫೋರ್ ಅವರ್ಸ್ ಬೇಲ್ ಆಯ್ತು, ಯಾರು ಏನು ಮಾಡಕ್ಕಾಗಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇದೊಂದು ಸಮಾಜಕ್ಕೊಂದು ಕೆಟ್ಟ ಸಂದೇಶ ಹೋಗ್ತಾ ಇದೆ. ನಮ್ಮ ದಲಿತ ಸಮುದಾಯಕ್ಕೆ ಎಲ್ಲೇ ಅನ್ಯಾಯ ಆದ್ರೂ ಕೂಡ ಏ ಇವ್ರಿಗೆ ಮುಟ್ಬೇಕಾದ್ರೂ ಅವ್ರ ಇನ್ನೊಂದ್ಸರಿ ಯೋಚನೆ ಮಾಡಿ ಮುಟ್ಬೇಕು ಅನ್ನೋ ಒಂದು ಕಾನೂನು ನಾವು ಆಲ್ರೆಡಿ ಜಾರಿ ಇದೆ ಕೂಡ. ಇಲ್ಲಿ ಇರ್ತಕ್ಕಂತ ಆ ಜಿಲ್ಲಾಡಳಿತ ಆಗ್ಲಿ, ನಮ್ಮ ಮತ್ತೆ ಆ, ಸರ್ಕಾರ ಆಗ್ಲಿ ಅದು ಜಾರಿಗೆ ತರ್ತಾ ಇಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, ನಮ್ಮ ದಲಿತರಿಗೆ ಅನ್ಯಾಯ ಆದಾಗ ತಾವು ಆ, ಸ್ವತಃ ತಾವು ಎದ್ದು ನಿಂತು ಬಂದು ನಮ್ಗೆ ನ್ಯಾಯ ಕೊಡಿಸುವಂತ ಕೆಲಸಗಳು ತಾವು ಮಾಡಬೇಕು. ಒಂದ್ ವೇಳೆ ನೀವು ನ್ಯಾಯ ಕೊ- ಕೊಡಿಸೋ ಕೆಲಸ ಮಾಡಿಲ್ಲ ಅಂದ್ರೆ ಏನ್ ನಾವು ಇದೆ ಈಗ ಆದಷ್ಟು ಬೇಗ ನಾವು ಡೇಟ್ ಅನೌನ್ಸ್ ಮಾಡ್ತೀವಿ. ಏನ್ ನಮ್ಮ ದಲಿತ ಸಮುದಾಯಕ್ಕೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಈ ಏನು ಕಿಣ್ಣಿ ಸುಲ್ತಾನ್ ಗ್ರಾಮದಿಂದ ನಾವು ಆಳಂದ್ ಪೊಲೀಸ್ ಸ್ಟೇಷನ್ ವರೆಗೂ ಕಾಲ್ನಡಿಗೆ ಮುಖಾಂತರ ಬೃಹತ್ ಹೋರಾಟದ ಮುಖಾಂತರ ನಾವು ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕುವಂತ ಕೆಲಸ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಿಡ್ತೀನಿ ಹೇಳಕ್ ಇಷ್ಟಪಡ್ತೀನಿ. Thank you so much. Jai Bhim.